ಕುಮಾರಸ್ವಾಮಿ ಅವರು ನನ್ನ ಬಗ್ಗೆ ವೈಯಕ್ತಿಕವಾದಂತ ಮಾತುಗಳನ್ನ ಹೇಳಿದ್ದಾರೆ. ನಾನು ಯಾರ ಬಗ್ಗೆನೂ ವೈಯಕ್ತಿಕವಾಗಿ ಮಾತಾಡೋದು ನನ್ನ ಸಂಸ್ಕೃತಿ ಸಂಸ್ಕಾರ ಅಲ್ಲ. ನಾನು ಸಾರ್ವಜನಿಕ ಹಿತವಾಗಿ ಕೆಲವು ಪ್ರಶ್ನೆಗಳನ್ನ ಅವರಿಗೆ ಕೇಳಿದ್ದೇನೆ. ಅವರು ನನಗೆ ಹೆಬ್ಬೆಟ್ಟು ಅಂತ ಹೇಳಿದ್ದಾರೆ, ಫಾರಿನ್ ಅಂತ ಹೇಳಿದ್ದಾರೆ, ಮತ್ತೊಂದು ಮಗದೊಂದು ಹೇಳಿದ್ದಾರೆ. ಅವುಗಳಿಗೆ ನಾನು ಸತ್ಯ ಹರಿಶ್ಚಂದ್ರ ಇವ್ರು ನೋಡಿದ್ದೀನಿ, ಮಾಡಿದ್ದೀನಿ, ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಮಾತಾಡಿದ್ದಾರೆ. ನಾನು ಯಾವತ್ತೂ ಕೂಡ ಸಾರ್ವಜನಿಕ ಜೀವನದಲ್ಲಿ ಯಾರನ್ನೂ ಕೂಡ ಹೆಸರುಗಳು ಕರೆಯೋದು, ನೇಮ್ ಕಾಲಿಂಗ್ ನನ್ನ ಸಂಸ್ಕೃತಿ ಅಲ್ಲ. ಏನು ಸಾರ್ವಜನಿಕ ಹಿತ ಅಡಗಿದೆ ಅದನ್ನ ಮಾತಾಡ್ತೇನೆ ಬಿಟ್ರೆ ವೈಯಕ್ತಿಕ ಹಂತಕ್ಕೆ ಇಳಿದು ಮಾತಾಡೋದು ನನ್ನ ಸ್ವಭಾವ ಅಲ್ಲ. ಅವರು ನನಗೆ ಇವರೇನು ಸತ್ಯ ಹರಿಶ್ಚಂದ್ರನ ಅಂತ ಕೇಳಿದ್ದಾರೆ. ನಾನಂತೂ ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡಿಲ್ಲ. ಸತ್ಯ ಹರಿಶ್ಚಂದ್ರ ತರ ಮಾತಾಡೋರು ಅವ್ರು ಮಾತಾಡ್ತಾ ಇದ್ರು ಬಿಟ್ರೆ ನಾವ್ಯಾವತ್ತೂ ಕೂಡ ಸತ್ಯ ಹರಿಶ್ಚಂದ್ರ ತರ ನಾವು ಮಾತಾಡಕ್ ಹೋಗಿಲ್ಲ. ನಾನು ಅವರಿಗೆ ಮತ್ತೆ ವಿಷಯಾಂತರ ಮಾಡೋದು ಬೇಡ. ನನ್ನ ಪ್ರಶ್ನೆಗಳು ಇಷ್ಟೇ. ಯಾರೋ ಅಸ್ತಿತ್ವದಲ್ಲೇ ಇಲ್ಲದೆ ಇರತಕ್ಕಂತಹ ದಾರಿಯಲ್ಲಿ ಹೋಗೋ ದಾಸಯ್ಯ ರಾಜಶೇಖರಯ್ಯನವರು, ಆ ರಾಜಶೇಖರಯ್ಯ ಯಾರು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಿಲ್ಲ. ಬೇನಾಮಿ ಡಿನೋಟಿಫಿಕೇಶನ್ಗೆ ಅರ್ಜಿ ತಗೊಂಡಿದ್ದು ನಿಜಾನಾ? ಈ ರಾಜಶೇಖರಯ್ಯ ಅನ್ನೋರ್ಗೂ ಸದರಿ ಜಮೀನಿಗೂ ಸಂಬಂಧನೇ ಇಲ್ಲದೆ ಇದ್ರೂ ಕೂಡ ರಾಜಶೇಖರಯ್ಯ ಅನ್ನೋರಿಂದ ಅರ್ಜಿಯನ್ನ ತೆಗೆದುಕೊಂಡು ಅದರ ಮೇಲೆ ಫೈಲು ಪುಟಪ್ ಮಾಡಿ ಅಂತ ಬರೆದಿದ್ದು ನಿಜಾನಾ? ಯಾರ್ದೋ ಜಮೀನಿಗೆ ಡಿನೋಟಿಫಿಕೇಶನ್ ಮಾಡಿ ಅಂತ ಕೇಳೋದಿಕ್ಕೆ ರಾಜಶೇಖರಯ್ಯ ಯಾರು? ಡಿನೋಟಿಫಿಕೇಶನ್ಗೆ ಫೈಲ್ ಅನ್ನ ಪುಟಪ್ ಮಾಡಿ ಅಂತ ಬರೆದ ಕೂಡಲೇನೆ ನಿಮ್ಮ ಸ್ವಂತ ಅತ್ತೆಯವರ ಜೊತೆಗೆ ಈ ಜಮೀನು GPA ಆಗಿದ್ದು ನಿಜಾನಾ ಅಥವಾ ಸುಳ್ಳ? ನಾನು ಈ ಪ್ರಶ್ನೆ ಕೇಳಲಿಕ್ಕೆ ಸ್ವಲ್ಪ ನೋವಾಗುತ್ತೆ, ಆದ್ರೂ ಕೂಡ ಕೇಳ್ತೇನೆ. ಶ್ರೀಮತಿ ಅನಿತಾ ಅವರು ತಮ್ಮ ಧರ್ಮಪತ್ನಿಯವರು ಹೌದಾ ಅಲ್ವಾ? ಶ್ರೀಮತಿ ವಿಮಲಾ ಅವರು ನಿಮ್ಮ ಧರ್ಮಪತ್ನಿಯವರ ತಾಯಿ ಹೌದಾ ಇಲ್ಲವಾ? ಸ್ಪಷ್ಟೀಕರಣಕ್ಕೋಸ್ಕರ ಕೇಳ್ತಾ ಇದ್ದೇನೆ, ವಿಷಯ ಸ್ಪಷ್ಟ ಇರಬೇಕು.
ಇದನ್ನ ನೀವು ಒಂದು ಕಡೆ ಈ ಜಮೀನನ್ನ GPA ಮಾಡಿಸ್ಕೊಂಡು, ನಿಮ್ಮ ಕುಟುಂಬದ ಸದಸ್ಯರಿಗೆ GPA ಮಾಡಿಸ್ಕೊಂಡು ಒಂದು ಕೈಯಲ್ಲಿ, ಇನ್ನೊಂದು ಕೈಯಲ್ಲಿ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿದ್ದು, ಇದು ನ್ಯಾಯನಾ? ಅಲ್ಲಿಗೆ ನೀವು ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿಸಿ ನಿಮ್ಮ ಕುಟುಂಬದ ವಶಕ್ಕೆ ತೆಗೆದುಕೊಳ್ಳೋದಕ್ಕೆ ಲಾಭಕ್ಕಾಗಿನೇ ನೀವು ಫೈಲ್ ಪುಟಪ್ ಮಾಡಿದ್ರಿ ಅಂತ ಹೇಳಿದ್ ಅಂತ ಇಲ್ಲು ಹೌದಾ ಇಲ್ವಾ? ಇದಾದ್ಮೇಲೆ ಡಿನೋಟಿಫಿಕೇಶನ್ ಆದ ಕೂಡಲೇ ಈ ಜಮೀನು ನಿಮ್ಮ ಧರ್ಮ ಪತ್ನಿಯವರ ಸಹೋದರನ ಹೆಸರಿಗೆ ರಿಜಿಸ್ಟರ್ ಆಗಿದ್ದು ನಿಜಾನ ಇಲ್ವಾ? ಇದು ಡಿನೋಟಿಫಿಕೇಶನ್ ಆಗಿದ್ದು ತೀರೋಗಿರೋ ವ್ಯಕ್ತಿಯ ಹೆಸರಿಗೆ ಹೌದಾ ಇಲ್ಲವಾ? ಡಿನೋಟಿಫಿಕೇಶನ್ಗೆ ಅರ್ಜಿ ಕೊಟ್ಟಾಗ ಆ ಜಮೀನಿನ ಮಾಲೀಕರು ಸತ್ತೋಗಿದ್ದಿದ್ದು ನಿಜಾನ ಇಲ್ಲವಾ? ನೀವೇ ಹೇಳಿದ್ರಿ ಮೈಸೂರಿನಲ್ಲಿ ಹೇಗೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಮಾಡ್ತಾರೆ ಅಂತ. ಕಂಗೇನಹಳ್ಳಿ ಸರ್ವೆ ನಂಬರ್ ಡಿನೋಟಿಫೈ ಆಗಿದ್ದು ಬದುಕಿರೋರ್ಗೆ ಆಯ್ತಾ, ಸತ್ತೋಗಿದ್ದವ್ರಿಗೆ ಆಯ್ತಾ? ಅಲ್ಲಿ ಕೂಡ ಅದು ಬಂದಿದ್ದು ಅವ್ರು ಬಾಮೈದಾಗೆ, ಇಲ್ಲೂ ಕೂಡ ಬಾಮೈದಾಗೆ. ಹಾಗಾದ್ರೆ ಸತ್ಯ ಹರಿಶ್ಚಂದ್ರನ ತರ ಮಾತಾಡ್ತಾ ಇದ್ದಿದ್ದು ಈಗ ಯಾಕೆ ನಮ್ಮೇಲೆ ನಾವು ಸತ್ಯ ಹರಿಶ್ಚಂದ್ರ ಅಂತ ಕೇಳ್ತೀರಾ? ನಾನು ಯಾವತ್ತೂ ಸತ್ಯ ಹರಿಶ್ಚಂದ್ರ ಅಂತ ನಾನು ಹೇಳ್ಕೊಂಡೇ ಇಲ್ಲ. ಚುನಾವಣಾ ರಾಜಕೀಯದಲ್ಲಿ ಇರೋರು ಯಾರು ಕೂಡ ಸತ್ಯ ಹರಿಶ್ಚಂದ್ರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬೇರೆಯವ್ರಿಗೊಂದು ಕಾನೂನು, ನಮಗೊಂದು ಕಾನೂನ. ಬೇರೆಯವ್ರಿಗೆ ನಾವೇನ್ ಕಾನೂನು ಪಾಠ ಮಾಡ್ತೇವೆ, ನಮ್ಗೆ ನಾವು ಅದನ್ನ ಅಳವಡಿಸ್ಕೋಬೇಕು. ತೋರು ಅವ್ರಿಗೆ ನಮ್ಮನ್ನ ಬಹಳ ಏನು ಉಪೇಕ್ಷೆ ರೀತಿಯಲ್ಲಿ ಮಾತಾಡೋದ್ರಿಂದ ಅವ್ರಿಗೆ ಖುಷಿ ಬರುತ್ತೆ ಅಂದ್ರೆ ನನ್ಗೇನದ್ರಲ್ಲಿ ಅಭ್ಯಂತರ ಇಲ್ಲ. ತೀರ್ಮಾನ ಮಾಡೋರು ಜನ ಇದ್ದಾರೆ. ನಾನು ಇನ್ನೊಬ್ಬರ ಬಗ್ಗೆ ಯಾವತ್ತೂ ಕೂಡ ಕೇವಲವಾಗಿ ಮಾತಾಡೋದಿಲ್ಲ. ಆ ಸಂಸ್ಕೃತಿ ನಮ್ಮದು ಅಲ್ಲವೂ ಅಲ್ಲ. ಸಾರ್ವಜನಿಕ ಹಿತದಲ್ಲಿ ನಾನು ಕೇಳ್ತಾ ಇದ್ದೇನೆ.
ನಿಮ್ಮ ಬಗ್ಗೆ ವೈಯಕ್ತಿಕ ದಾಳಿ ಮಾಡಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನನಾ ಸರ್?
ಯಾವುದು
ನಿಮ್ಮ ಬಗ್ಗೆ ವೈಯಕ್ತಿಕವಾಗಿ ದಾಳಿ ಮಾಡಿ ಮಾತನಾಡೋದು ಕಡಿಮೆ ಮಾಡ್ತಾರೆ.
ಅದಕ್ಕೆ ನೋಡಿ, ನಾವೇನು ಅವರು ನಮ್ಮ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂತ ನಾವು ಕೇಳೋ ಪ್ರಶ್ನೆಯನ್ನ ಕೇಳೋದೇನ್ ಬಿಡೋದಿಲ್ಲ. ನಾನೇನಾದ್ರೂ ಕೇಳಿದ್ರಲ್ಲಿ ತಪ್ಪು ಇದ್ರೆ ನೀವು ಸರಿಪಡಿಸಿ, ಇಲ್ಲ ನೀವು ಕೇಳ್ತಾ ಇರೋದ್ರಲ್ಲಿ ಅರ್ಥ ಇಲ್ಲ ಅಥವಾ ಇದಕ್ಕೊಂದಕ್ಕೊಂದು ತಾಳೆ ಆಗ್ತಾ ಇಲ್ಲ ಅಂತ ಯಾರು ಬೇಕಾದ್ರೂ ನಮ್ಮನ್ನು ಪ್ರಶ್ನೆ ಮಾಡ್ಬೋದು. ಅದು ಬಿಟ್ಟು ನನ್ನ ಮೇಲೆ ವೈಯಕ್ತಿಕವಾಗಿ ಟೀಕೆ ಮಾಡೋದ್ರಿಂದ ನಾವೇನದ್ರಿಂದ ವಿಚಲಿತರಾಗಕ್ಕಾಗೋದಿಲ್ಲ. ಸಾರ್ವಜನಿಕ ಜೀವನದಲ್ಲಿ ಇವೆಲ್ಲವೂ ಕೂಡ ಇದ್ದೇ ಇರ್ತವೆ. ಅದನ್ನ ನಾವು ಫೇಸ್ ಮಾಡ್ಕೊಳ್ಬೇಕಾಗತ್ತೆ, ನಾವು ಫೇಸ್ ಮಾಡ್ಕೊಳ್ತೇವೆ. ಆದ್ರೆ ನಾನು ಅವ್ರ ರೀತಿಯಾಗಿ ಒಬ್ಬರ ಬಗ್ಗೆ ಇನ್ನೊಬ್ಬರ ಬಗ್ಗೆ ಕೇವಲವಾಗಿ ನಾನು ಮಾತಾಡಕ್ ಹೋಗಲ್ಲ. ನಾನು ಇದೇ ಅಲ್ಲ, ಬೇರೆ ಯಾವುದೇ ವಿಷಯ ಮಾತಾಡಿದ್ರು ಕೂಡ ನಾವು ವಿಷಯ ಆಧಾರವಾಗಿ ಇಟ್ಕೊಂಡು ಮಾತಾಡ್ತೀವಿ ಬಿಟ್ರೆ ವ್ಯಕ್ತಿ ಕೇಂದ್ರೀಕೃತವಾಗಿ ನಾವು ಮಾತಾಡೋದಿಲ್ಲ. ಇದು ಪಕ್ಕಾ ಕ್ಲಿಯರ್ ಡಿನೋಟಿಫಿಕೇಶನ್ ಕೇಸ್. ಇವರೇ ಸಿಎಂ ಇದ್ದಾಗ ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಇವರೇ ಬರ್ದಿದ್ದಾರೆ. ಇವರ ಕುಟುಂಬದವರೇ ಆಸ್ತಿನ GPA ಮಾಡ್ಕೊಂಡಿದ್ದಾರೆ. ಇದಕ್ಕೆ ದುರ್ಲಾಭದ ಉದ್ದೇಶ ಇತ್ತಾ ಇಲ್ಲವಾ ಅಷ್ಟೇ ನಾನು ಕೇಳ್ತಾ ಇದ್ದೇನೆ. ಇದರಲ್ಲಿ ದುರ್ಲಾಭದ ಉದ್ದೇಶ ಇಲ್ಲ ಅಂದ್ರೆ ಇನ್ಎಂತ ಕೇಸಲ್ಲಿ ಇರುತ್ತೆ? ಅದಕ್ಕೆ ಅವ್ರು ಉತ್ತರ ಕೊಡ್ಲಿ. ಅದನ್ ಬಿಟ್ಟು ನನ್ನ ಮೇಲೆ ಅವರು ಟೀಕೆ ಟಿಪ್ಪಣಿ ವೈಯಕ್ತಿಕವಾಗಿ ಕೇವಲ ಹೇಳಿಕೆಗಳು ಜನ ತೀರ್ಮಾನ ಮಾಡ್ತಾರೆ. ನಾಳೆ ಯಾರು ಸರಿಯಾಗಿ ಹೇಳಿದ್ದಾರೆ, ಯಾರು ತಪ್ಪು ಹೇಳಿದ್ದಾರೆ, ಅದು ಜನಗಳ ತೀರ್ಮಾನಕ್ಕೆ ಬಿಟ್ಬಿಡ್ತೇನೆ ನಾನು.
ಸರ್, ರಾಜ್ಯಪಾಲ
ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡ್ಲಿ. ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೇನೆ. ಈ ಜಮೀನಿಗೆ ಸಂಬಂಧನೇ ಇಲ್ಲದೆ ಇರುವಂತಹ ರಾಜಶೇಖರಯ್ಯನವರಿಗೆ ಹೆಸರಲ್ಲಿ ಅರ್ಜಿಯನ್ನ ತೆಗೆದುಕೊಂಡು ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ದು ಅಕ್ರಮಕ್ಕೆ ಆರಂಭ ಅಲ್ಲವಾ? ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿ ಎರಡೇ ದಿನದಲ್ಲಿ ನಿಮ್ಮ ಕುಟುಂಬದವರು ಅದನ್ನ GPA ಮಾಡಿಕೊಂಡಿದ್ದು ಲಾಭ ಮಾಡಿಕೊಳ್ಳುವ ಉದ್ದೇಶದಿಂದ ಹೌದಾ ಅಲ್ಲವಾ? ಡಿನೋಟಿಫಿಕೇಶನ್ ಆಗಿದ್ದು ಸತ್ತೋದವರ ಹೆಸರಿಗೆ ಹೌದಾ ಇಲ್ಲವಾ? ಅದಾದ ನಂತರ ಡಿನೋಟಿಫಿಕೇಶನ್ ಆಗಿದ್ದ ಬೆಲೆ ಬಾಳುವಂತ ಜಮೀನು ನಿಮ್ಮ ಕುಟುಂಬದ ಸದಸ್ಯರ ಹತ್ರ ಇದೆಯಾ ಇಲ್ಲವಾ? ಇವೆಲ್ಲವೂ ಕೂಡ ನಿಮ್ಮ ಕುಟುಂಬದ ಸದಸ್ಯರ ಲಾಭಕ್ಕಾಗಿ ಡಿನೋಟಿಫಿಕೇಶನ್ಗೆ ಚಾಲನೆ ಕೊಟ್ಟವರು ಯಾರು? ಈ ಪ್ರಶ್ನೆಗಳಿಗೆ ಅವರು ಉತ್ತರ ಕೊಡಲಿ.
ಅಲ್ಲ, ಅವರು ಎರಡನ್ನ ಮೂರನ್ನು ಒಪ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದನ್ನ ಡಿನೋಟಿಫೈ ಮಾಡಿ ಅಂತ ಫೈಲ್ ಪುಟಪ್ ಮಾಡಿದ್ದು ಅದು ದುರುದ್ದೇಶದ್ದು ಹೌದಾ ಅಲ್ವಾ? ಯಾರ ಲಾಭಕ್ಕಾಗಿ ಮಾಡಿದ್ದೀರಾ? ಅಕ್ಕಪಕ್ಕದೆಲ್ಲ ಬಿಡಿಯ ನಿವೇಶನ ಆಗಿದೆ, ಯಾರೋ ಬಡವರಿಗೆ ಸೈಟ್ ಹಂಚಿಕೆ ಆಗಿದೆ, ಬಡವರಿಗೆ ಅಕ್ವೈರ್ ಆಗಿದ್ದಂತ ಜಮೀನನ್ನ ನಿಮ್ಮ ಕುಟುಂಬದವರ ವಶಕ್ಕೆ ಪಡೆದುಕೊಳ್ಳೋದಕ್ಕೋಸ್ಕರ ಡಿನೋಟಿಫೈ ಅಂತ ಯಾವಾಗ ಪುಟಪ್ ಮಾಡ್ತೀರಿ? ನಿಮ್ ಕುಟುಂಬದವರು GPA ಮಾಡ್ಕೊಂಡಾಗ ನೀವು ಹೇಳ್ತೀರಿ file put up the file ಅಂತೇಳಿ ಡಿನೋಟಿಫಿಕೇಶನ್ಗೆ. ಏನ್ ಉದ್ದೇಶ ಹಾಗಾದ್ರೆ? ನೀವು ಅಗ್ರಿಮೆಂಟ್ ಮಾಡಿಕೊಂಡು ಪುಟಪ್ ಮಾಡಿ ಅಂತ ಹೇಳಿದ್ದು ಯಾರಿಗೋ ರಾಜಶೇಖರಯ್ಯನ್ಗೆ ಅಲ್ಲ, ಅಥವಾ ಯಾರೋ ಚಿಕ್ಕತಿಮ್ಮಯ್ಯ ಮಾಲೀಕರಿಗೆ ಅಲ್ಲ, ಅದು ನಿಮ್ ಕುಟುಂಬಕ್ಕೆ ಬಂದು ಸೇರ್ಕೊಳ್ಬೇಕು ಅಂತೇಳಿ. ಆಯ್ತು, ನಿಮ್ ಕುಟುಂಬದವರು ಅದನ್ನ ಅರ್ಜಿ ಹಾಕೊಂಡಿದ್ದಿದ್ರೆ ಪರವಾಗಿಲ್ಲ, ಡಿನೋಟಿಫಿಕೇಶನ್ಗೆ ಫೈಲ್ ಪುಟಪ್ ಮಾಡಿ ಅಂತ ಹೇಳಿದ್ಯಾರು?
ಡಿನೋಟಿಫೈ ಮಾಡಿದ್ದು ಯಡಿಯೂರಪ್ಪನವ್ರು, ನಾನಲ್ಲ ಅಂತ ಹೇಳಿದಾರೆ ಅವರು.
ಫೈಲ್ ಪುಟಪ್ ಮಾಡಕ್ ಹೇಳಿದ್ಯಾರು? ಲಾಭ ಯಾರಿಗಾಯ್ತು? ಲಾಭ ಯಡಿಯೂರಪ್ಪನವ್ರಿಗಾಯ್ತಾ, ಕುಮಾರಸ್ವಾಮಿ ಅವ್ರ ಕುಟುಂಬಕ್ಕಾಯ್ತಾ? ನೀವು ಅದೇ ಹೇಳ್ಬೋದು, ಮೈಸೂರಿನಲ್ಲೂ ಕೂಡ ಅದು ಜಾಗ ಜಮೀನ್ ತಗೊಂಡಿದ್ದು ಅವರ ಬಾಮೈದ ಅಂತ ಹೇಳ್ಬೋದು. ಅಲ್ಲಿ ಮಾತ್ರ ನೀವು ಪುಂಖಾನುಪುಂಖವಾಗಿ ಏನೇನೋ ಆರೋಪ ಮಾಡಿದ್ರಿ. ಸತ್ತೋಗಿರೋರ ಹೆಸರಿಗೆ ಡಿನೋಟಿಫೈ ಆಯ್ತು, ಹೆಂಗಾಗುತ್ತೆ ಸಾಧ್ಯ, ಕಾನೂನಲ್ಲಿ ಎಲ್ಲ ಅವಕಾಶ ಇದೆ ಅಂತ ಮಾತಾಡಿದ್ರೆ ಇದ್ರಲ್ಲಿ ಹೆಂಗೆ ಆಗುತ್ತೆ ಹಾಗಾದ್ರೆ ಸತ್ತೋಗಿರೋರ ಹೆಸರಿಗೆ ಡಿನೋಟಿಫಿಕೇಶನ್? ನೀವು ಕೇಳಿದ ಪ್ರಶ್ನೆನ ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ಉತ್ತರ ಕೊಡಿ.
ಅಂದ್ರೆ ಎರಡೂ ಒಂದೇ ಮಾದರಿಯ ಅಕ್ರಮ.